Hi friends, welcome back to my channel. ಇವತ್ತಿನ ಬ್ಲಾಗ್ ಶುರು ಮಾಡ್ತಿದ್ದೀನಿ. ಎಲ್ಲರೂ ಕೇಳ್ತಾ ಇದ್ದಿದ್ದೇನೆಂದರೆ, ನಿಖಿತಾ ಬಂದ್ರ ನೀವು ಬೆಂಗಳೂರಿಗೆ ಬಂದಿದ್ದೀರಾ ಬಂದಿದ್ದೀರಾ ಅಂತ ಸುಮಾರು ಜನ ಕೇಳ್ತಾಯಿದ್ರು. ಎಸ್, ಬಂದಿದ್ದೀನಿ. ಬಂದು ಸ್ವಲ್ಪ ರೆಸ್ಟ್ ಕೂಡ ಮಾಡಿದ್ದೀನಿ. ಯಾಕಂದರೆ ಅಲ್ಲಿ ಆಲ್ಮೋಸ್ಟು ಸುಮಾರು ಒಂದು 15 ಡೇಸ್ ಮೇಲೇ ಇದ್ದಿದ್ದು ಊರಲ್ಲಿ. ಸೊ ಅಲ್ಲಿದ್ದು ನಾವು ಅಮ್ಮ ಮನೇಲಿ ಇದ್ದಿದ್ದಾಗಲಿ, ಜೊತೆಗೆ ಗೋಕರ್ಣಕ್ಕೆ ಹೋಗಿದ್ವಿ. ಸೊ ಅದೆಲ್ಲ ನೀವು ಬ್ಲಾಗಲ್ಲಿ ನೋಡಿರ್ಬೋದು. ಸೊ ಇಲ್ಲಿ ಬಂದಮೇಲೆ ನಾನು ಅಲ್ಲೆಲ್ಲ ಬ್ಲಾಗ್ ಹಾಕೋಕ್ಕಾಗಿರಲಿಲ್ಲ. ಬಂದಮೇಲೆ ಬ್ಲಾಗ್ ಇತ್ತಲ್ಲ, ಅದನ್ನು ನಿಧಾನವಾಗಿ ಬ್ಲಾಗ್ ಹಾಕಿದ್ರಾಗುತ್ತೆ ಅಂತ ಇದ್ದೆ, ರೆಸ್ಟ್ ಮಾಡಿಕೊಂಡು ಮನೆಗೆ ಬಂದು. ಸೊ ಇನ್ನೊಂದೇನೆಂದರೆ, ನಮ್ಮ ಮನೆಗೆ ಯಾವಾಗ ಬರ್ತೀನಪ್ಪ ಅನ್ನೋ ಥರ ಅನ್ನಿಸ್ಬಿಟ್ಟಿತ್ತು ನನಗೆ. ಬಂದಮೇಲೆ ಬೇಕಾದ್ರೆ ನಿಧಾನವಾಗಿ ಬ್ಲಾಗ್ಸ್ ಹಾಕೋಣ ಅನ್ನೋ ಥರ. ಅದು ಬಿಟ್ಟರೆ ಇನ್ನು ನನಗೆ ಆದ ಕಮಿಟ್ಮೆಂಟ್ಸ್ಗಳಿದ್ದಾವೆ, ನನ್ನದೇ ಆದ ಕೆಲಸಗಳಿದ್ದಾವೆ. ಅದು ಯಾವುದನ್ನು ಕೂಡ ನನಗೆ ಅಲ್ಲಿರೋವರೆಗೂ ಏನು ಮಾಡೋಕ್ಕೆ ಆಗಲಿಲ್ಲ, ನಾನು ಮಾಡೋಕ್ಕೆ ಮನಸ್ಸು ಬರಲಿಲ್ಲ. ಆದ್ದರಿಂದ ನನಗೆ ಫ್ರೀ ಆಗಿರಬೇಕು ಅನ್ನೋ ಥರ ಅಲ್ಲಿ ಫೀಲ್ ಆಗ್ತಾಯಿತ್ತು. ಸೊ ಅದಕ್ಕೋಸ್ಕರ ಹಾಗೇ ಅಲ್ಲಿ ಇದ್ಬಿಟ್ಟಿದ್ದೆ. ಇವಾಗ ಇಲ್ಲಿ ಬಂದಿದ್ದೀನಿ. ಬಂದ್ರೂ ನಾನು ಕೂಡ ಅಲ್ಲಿ ವ್ಲಾಗ್ಗಳು ಏನೇನಾಯಿತು, ಎಲ್ಲೆಲ್ಲಿ ಹೋಗಿದ್ವಿ, ಏನೇನು ಮಾಡಿದ್ವಿ ಅನ್ನೋದು ಕೂಡ ಇವತ್ತಿನ ವ್ಲಾಗಲ್ಲಿ ನಾನು ಶೇರ್ ಮಾಡ್ತೀನಿ. ನನಗೂ ಕೂಡ ಹುಷಾರಿರಲಿಲ್ಲ ತುಂಬಾ. ನನ್ನ ಸ್ಕಿನ್ನು ತುಂಬಾ ಹಾಳಾಗ್ಬಿಟ್ಟಿತ್ತು. ಯಾಕೆಂದರೆ ಜಾಸ್ತಿ ಏನು ಕೇರ್ ತೊಗೊಳ್ಳೋದಾಗಲಿ ಏನೇ ಆಗಲಿ ಯಾವುದೇ ರೀತಿ ಸ್ಕಿನ್ ಪ್ರಾಡಕ್ಟ್ಗಳು ಯೂಸ್ ಮಾಡೋದಾಗಲಿ ಏನೂ ಮಾಡಿಲ್ಲ. ನನ್ನ ಸ್ಕಿನ್ನಂತೂ ತುಂಬಾ ನೋಡಿ ಟ್ಯಾನಾಗಿ ಹೋಗ್ಬಿಟ್ಟಿತ್ತು. ಆ್ಯಂಡ್ ಬೀಚಲ್ಲಿ ಕೂಡ ತುಂಬ ಚೆನ್ನಾಗಿ ಆಟ ಆಡಿದ್ವಿ. ಯಾಕೆಂದರೆ ಆ ಮೈಂಡಲ್ಲಿ ಆ ಪ್ರೆಷರ್ ಇತ್ತು ಗೊತ್ತಾ ನನಗೆ, ಆ ಅಮ್ಮ ಇದಾಗಿದ್ದು ಅದೆಲ್ಲನೂ ತುಂಬಾ ಬೇಸರ ಆಗೋಗ್ಬಿಟ್ಟಿತ್ತು. ಫ್ಯಾಮಿಲಿ ಜೊತೆ ಸೇರಿದಾಗ ಅಟ್ಲೀಸ್ಟ್ ಎಲ್ಲರೂ ಚೆನ್ನಾಗಿ ಎಂಜಾಯ್ ಮಾಡಬೇಕು ಅನ್ನೋ ಇದು. ನಾವೆಲ್ಲರೂ ಫ್ಯಾಮಿಲಿ ಸೇರಿದಾಗ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತೀವಿ. ಆದ್ದರಿಂದ ಅದೊಂದು ಏನು ಎಲ್ಲರೂ ಸೇರಿದಾಗ ಒಂಥರ ಎಂಜಾಯ್ ಮಾಡಿದ್ವಿ ಅದು ಬೀಚಲ್ಲೆಲ್ಲನೂ. ಸೊ ಫೈನ್ ಊರಿಗೆ ಬಂದಿದ್ದೀನಿ. ಸೊ ಆದರೂ ಅಲ್ಲಿ ಬ್ಲಾಗ್ಗಳನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಏನಾಯಿತು, ಏನೆಲ್ಲ ಆಯಿತು, ಹೇಗಾಯಿತು ಅನ್ನೋದನ್ನ. ಸೊ ಬನ್ನಿ ಇವತ್ತಿನ ಬ್ಲಾಗ್ ಶುರು ಮಾಡೋಣ. ಇವತ್ತಿನ ಬ್ಲಾಗ್ ಇಷ್ಟ ಆದರೆ like, share, comment and subscribe ಮಾಡ್ಕೊಂಡಿಲ್ಲ ಅಂತಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಫ್ರೆಂಡ್ಸ್, ನಮ್ಮ ಸ್ಕಿನ್ಗೆ ಸೋಪ್ ಯೂಸ್ ಮಾಡೋದ್ರಿಂದ ಕೆಲವೊಂದು ಟೈಮು ನಮ್ಮ ಸ್ಕಿನ್ ತುಂಬಾ ಡ್ರೈ ಆಗುತ್ತೆ. ನಮ್ಮ ಸ್ಕಿನ್ನಲ್ಲಿರೋ ಎಕ್ಸಸ್ ಆಯಿಲ್ ಎಲ್ಲ ರಿಮೂವ್ ಆಗುತ್ತೆ. ಆವಾಗ ಮತ್ತೆ ನಾವು ಲೋಷನ್ನ ಅಪ್ಲೈ ಮಾಡಬೇಕಾಗತ್ತೆ. ಈ ಬ್ಯುಸಿ ಶೆಡ್ಯೂಲಲ್ಲಿ ಇದೆಲ್ಲ ಸ್ವಲ್ಪ ಟೈಮ್ ತೊಗೊಳುತ್ತೆ ಅಲ್ವಾ? ಅದಕ್ಕೆ ಅಂತಲೇ ನಾನಿವತ್ತು Mamaearth vitamin C moisturising lotion soap ತೋರಿಸ್ತಾ ಇದ್ದೀನಿ. ಇದು ಬಂದು ಲೋಷನ್ ಕೂಡ ಹೌದು, ಸೋಪ್ ಕೂಡ ಹೌದು. ಇದನ್ನು ಅಪ್ಲೈ ಮಾಡೋದ್ರಿಂದ ನಾವು ಲೋಷನ್ನ ಮತ್ತೆ ಅಪ್ಲೈ ಮಾಡೋ ಅವಶ್ಯಕತೆ ಇರಲ್ಲ. ನಮ್ಮ ಸ್ಕಿನ್ನಲ್ಲಿ ಇರೋ ಎಕ್ಸಸ್ ಆಯಿಲ್ನ ಫುಲ್ ರಿಮೂವ್ ಮಾಡಲ್ಲ. ಇದ್ರ ಜೊತೆಗೆ ಉಬ್ಟನ್ ಮಾಯ್ಶ್ಚರೈಸಿಂಗ್ ಲೋಷನ್ ಸೋಪ್ ಕೂಡ ಸಿಗುತ್ತೆ. ಇದರಲ್ಲಿ ಅಂದರೆ ಈ ಬಾಕ್ಸಲ್ಲಿ 4 ಸೋಪ್ ಕೊಟ್ಟಿರ್ತಾರೆ. ಇವಾಗ ಹೌದು, ಅಂದರೆ ಈ ಮಾಯ್ಶ್ಚರೈಸಿಂಗ್ ಲೋಷನ್ ಸೋಪ್ನ ಅಪ್ಲೈ ಮಾಡೋದ್ರಿಂದ ನಮ್ಮ ಸ್ಕಿನ್ ಡ್ರೈ ಮಾಡಲ್ಲ ಅನ್ನೋದಕ್ಕೆ ಏನು ಗ್ಯಾರಂಟಿ ಅನ್ನೋದಾದರೆ, ಇದಕ್ಕೆ ಅಂತ ನಾನು ಸ್ಕಿನ್ ಡಿಟೆಕ್ಟರ್ನ ತರಿಸಿದ್ದೀನಿ, ಅಂದರೆ ಬುಕ್ ಮಾಡಿ ತರಿಸಿದ್ದೀನಿ. ಇದನ್ನು ಹೇಗೆ ಯೂಸ್ ಮಾಡೋದು ಅಂದರೆ, ನಮ್ಮ ಸ್ಕಿನ್ ತುಂಬಾ ಡ್ರೈ ಇದ್ದರೆ ರೆಡ್ ಕಲರಲ್ಲಿ ತೋರಿಸುತ್ತೆ. ಹಾಗೆ ನಮ್ಮ ಸ್ಕಿನ್ ಏನಾದ್ರು ಮಾಯ್ಶ್ಚರೈಸ್ ಆಗಿ ಇದೆ ಅಂತ ಅನ್ನೋದಾದರೆ ಗ್ರೀನ್ ಕಲರ್ ತೋರಿಸುತ್ತೆ. ಸೊ ಇವಾಗ ಟೆಸ್ಟ್ ಮಾಡೋಣ ಬನ್ನಿ. ಹೌದು, ಹಾಗೆ ಈ ವಿಟಮಿನ್ ಸಿ ಮಾಯ್ಶ್ಚರೈಸಿಂಗ್ ಲೋಷನ್ ಸೋಪಲ್ಲಿ ಏನೇನು ಇಂಗ್ರೀಡಿಯೆಂಟ್ಸ್ನ ಬಳಸಿದ್ದಾರೆ ಅಂದರೆ, ವಿಟಮಿನ್ ಇ ಮತ್ತು ಲೆಮನ್, ಅದ್ರ ಜೊತೆಗೆ ಹನಿನ ಬಳಸಿದ್ದಾರೆ. ಇದನ್ನು ಬಳಸಿರೋದ್ರಿಂದ ನಮ್ಮ ಸ್ಕಿನ್ ಮಾಯ್ಶ್ಚರೈಸ್ ಮಾಡಿ ಸ್ಕಿನ್ನ ಗ್ಲೋ ಕೊಡುತ್ತೆ, ಹಾಗೆ ಸ್ಮೂತ್ ಕೂಡ ಮಾಡುತ್ತೆ. ಇದನ್ನು ಪ್ರತಿದಿನ ನಾವು ಯೂಸ್ ಮಾಡ್ಬೋದು, ಯಾಕಂದರೆ ಇದು ಟಾಕ್ಸಿನ್ ಫ್ರೀ ಪ್ರಾಡಕ್ಟು. ಹಾಗೆ ಇದನ್ನು ಡರ್ಮಟಾಲಜಿಕಲಿ ಟೆಸ್ಟೆಡ್ ಮಾಡಿರುವಂಥದ್ದು. ಹಾಗೆ ನಮ್ಮ ಇಂಡಿಯಾದ ಬ್ರ್ಯಾಂಡ್ ಕೂಡ ಇದು, ಜೊತೆಗೆ ಪ್ಲಾಸ್ಟಿಕ್ ಪಾಸಿಟಿವ್ ಬ್ರ್ಯಾಂಡ್ ಕೂಡ. ಇವಾಗ ನಾನು ನನ್ನ ಫೇಸ್ಗೆ ಈ ಸೋಪ್ನ, ಅಂದರೆ ವಿಟಮಿನ್ ಸಿ ಮಾಯ್ಶ್ಚರೈಸಿಂಗ್ ಲೋಷನ್ ಸೋಪ್ನ ಅಪ್ಲೈ ಮಾಡ್ತಾ ಇದ್ದೀನಿ. ಸೊ ಅಪ್ಲೈ ಮಾಡಿ ಆಮೇಲೆ ನಿಮಗೆ ಡಿಟೆಕ್ಟರಿಂದ ನಾನು ಸ್ಕಿನ್ನ ಟೆಸ್ಟ್ ಮಾಡಿ ತೋರಿಸ್ತೀನಿ. ಫೇಸ್ ಸ್ಕಿನ್ನ ಕೈಗೆ ಅಪ್ಲೈ ಮಾಡಿ ತೋರಿಸಿದ್ರೆ ಇನ್ನೂ ಒಳ್ಳೇದಲ್ವಾ? ಸೊ ಕೈಗೆ ಅಪ್ಲೈ ಮಾಡೋಕ್ಕೂ ಮುಂಚೆ ಈ ಸೋಪ್ನ ಯಾವ ಕಲರ್ ಬರ್ತಾ ಇದೆ ನೋಡ್ಬೋದು. ನನ್ನ ಸ್ಕಿನ್ ತುಂಬಾ ಡ್ರೈ ಆಗಿದೆ, ಅದಕ್ಕೆ ರೆಡ್ ಕಲರ್ ತೋರಿಸ್ತಾ ಇದೆ. ಇವಾಗ ಸೋಪ್ನ ಅಪ್ಲೈ ಮಾಡ್ತಾ ಇದ್ದೀನಿ ನನ್ನ ಸ್ಕಿನ್ನಿಗೆ, ಅಂದರೆ ಕೈಗೆ ಅಪ್ಲೈ ಮಾಡ್ತಾ ಇದ್ದೀನಿ. ಸೊ ಇವಾಗ ಯಾವ ಕಲರ್ ಬರುತ್ತೆ ನೋಡ್ಬೋದು. ಇವಾಗ ಗ್ರೀನ್ ಕಲರಲ್ಲಿ ತೋರಿಸ್ತಾ ಇದೆ. ಸೊ ನೋಡ್ಬೋದು. ಹಾಗೆ ನೀವು ನಾನು ವಿತ್ ಪ್ರೂಫ್ ತೋರಿಸ್ತಾ ಇದ್ದೀನಿ. ನನ್ನ ಸ್ಕಿನ್ ಇವಾಗ ಮಾಯ್ಶ್ಚರೈಸ್ ಆಗಿದೆ ಅಂತ ಅರ್ಥ. ಸೊ ನಿಮಗೂ ಏನಾದರೂ ಈ ಪ್ರಾಡಕ್ಟ್ ಬೇಕು, ಇಷ್ಟ ಆಗಿದೆ, ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಚೆಕ್ ಮಾಡಿ. ಹಾಗೆ ಸ್ಕ್ರೀನ್ ಮೇಲೆ ಕಾಣ್ತಿರೋ ಕೂಪನ್ ಕೋಡ್ ಬಳಸಿದ್ರೆ ಎಕ್ಸ್ಟ್ರಾ 20% ಡಿಸ್ಕೌಂಟ್ ಸಿಗುತ್ತೆ. ಹಾಗೆ ಮಮಾಅರ್ತ್ ಪ್ರಾಡಕ್ಟ್ಸ್ಗಳೆಲ್ಲ Amazon, Flipkart, Nykaa ಇಲ್ಲೆಲ್ಲ ಸಿಗುತ್ತೆ. ಹಾಗೆ ಮಮಾಅರ್ತ್ ಅವರು 2025 ಒಳಗಡೆ 1 ಮಿಲಿಯನ್ ಅಷ್ಟು ಪ್ಲಾಂಟ್ ಮಾಡಬೇಕು ಅಂದ್ಕೊಂಡಿದ್ದಾರೆ. ನೀವು ತಗೊಳ್ಳೋ ಒಂದೊಂದು ಪ್ರಾಡಕ್ಟ್ಸ್ಗೂ ಅದನ್ನು ಲಿಂಕ್ ಕೂಡ ಮಾಡ್ತಾರೆ. ಜೊತೆಗೆ ಮಮಾಅರ್ತ್ ಪ್ರಾಡಕ್ಟ್ಸ್ಗಳೆಲ್ಲ ಆನ್ಲೈನ್ ಅಲ್ಲದೆ ಆಫ್ಲೈನಲ್ಲೂ ಕೂಡ ಸಿಗ್ತದೆ, ಅಂದರೆ ನಿಮ್ಮ ನಿಯರ್ ಬೈ ಸ್ಟೋರ್ಸಲ್ಲೂ ಕೂಡ ಸಿಗ್ತದೆ. ಒಂದ್ಸರಿ ಚೆಕ್ ಮಾಡಿ ಫ್ರೆಂಡ್ಸ್, ಓಕೆನಾ? ಇನ್ನು ಲಾಸ್ಟ್ ಒಂದು ವ್ಲಾಗಲ್ಲೇ ನೀವೆಲ್ಲರೂ ನೋಡಿರ್ತೀರ, ವ್ಲಾಗಲ್ಲಿ ಶೇರ್ ಮಾಡಿದ್ದೆ ಎಲ್ಲರೂ ದೇವಸ್ಥಾನಕ್ಕೆ ಗೋಕರ್ಣಕ್ಕೆ ಯಾಕೆ ಹೋಗಿದ್ದು ಅಂತ. ಯಾಕೆ ಅಂದರೆ ಇನ್ನೂ ಒಂದು 6 ತಿಂಗಳಲ್ಲೇ ಇನ್ನೂ ಒಂದು ಸಾವಾಗುತ್ತೆ ಅಂತ ಹೇಳಿದಾಗ ನಮಗೆ ತುಂಬಾ ಭಯ ಆಗಿತ್ತು. ಆದ್ದರಿಂದ ಎಲ್ಲರೂ ಹೋಗಿ ಪೂಜೆ ಮಾಡಿಸಿದ್ವಿ. ಸೊ ಒಂದು ಸ್ವಲ್ಪ ಮನಸ್ಸಿಗೆ ಸಮಾಧಾನ ಆಗೋ ಥರ ಆಯಿತು. ಸುಮಾರು ಜನ ನಿಮ್ಮ ಅಣ್ಣ, ನಾನು ಹೇಳಿದ್ದೀನಿ ಅಣ್ಣ ಬರೋಕ್ಕಾಗಲಿಲ್ಲ, ಏನೋ ಕೆಲಸ ಇತ್ತು ಅಂತ ಅರ್ಜೆಂಟು ಅಂದ್ಬಿಟ್ಟು ಬರೋಕ್ಕಾಗಲಿಲ್ಲ ಅಂತ. ಆದರೂ ಯಾಕೆ ಹೇಳ್ತಾನೆ ಇದ್ರಿ, ಯಾಕೆ ಬಂದಿಲ್ಲ, ಯಾಕೆ ಬಂದಿಲ್ಲ ನಿಖಿತಾ ಅಂತ ಹೇಳಿ ಹೇಳಿದ್ದೀನಿ ನಾನು ಆಲ್ರೆಡಿ. ಇನ್ನು ಡ್ರೈ ಫ್ರೂಟ್ಸ್ಗಳೆಲ್ಲ ತಂದಿದ್ದೆ, ಅದೆಲ್ಲ ತೆಗೆದು ಅಲ್ಲಿಂದನೇ ತಂದಿದ್ದೆ ಗೋಕರ್ಣದಿಂದ, ಎಲ್ಲ ತೆಗೆದು ಎತ್ತಿಡ್ತಾ ಇದ್ದೀನಿ. ಯಾಕಂದರೆ ಲಾಂಗ್ ತುಂಬ ದಿನ ಬರಬೇಕು ಅಂತಂದರೆ ಫ್ರಿಡ್ಜಲ್ಲಿ ಎತ್ತಿಟ್ಟರೆ ಬೆಟರ್ ಅಂತ ಹೇಳಿ. ಆ್ಯಂಡ್ ಜೊತೆಗೆ ಎಲ್ಲರೂ ಹೋಗಿದ್ವಿ, ಆದರೆ ಅಲ್ಲಿ ಬೀಚಲ್ಲಿ ಆಡ್ದಲೇ ಬಂದರೆ ಹೇಗಿರುತ್ತೆ, ಆದರೂ ಮಕ್ಳುಗಳನ್ನೆಲ್ಲ ಕರ್ಕೊಂಡು ಹೋಗಿದ್ವಿ. ಆ್ಯಂಡ್ ಜೊತೆಗೆ ಖುಷಿ ಮಗೆ ಫಸ್ಟ್ ಟೈಮ್ ಬೀಚ್ ವ್ಯೂ ತೋರಿಸ್ತಾ ಇರೋದು ಆ್ಯಂಡ್ ಬೀಚಲ್ಲಿ ಆಟ ಆಡಿಸ್ತಾ ಇರೋದು ಕೂಡ. ಸೊ ಅದು ಮಿಸ್ ಮಾಡೋಕ್ಕಾಗುತ್ತಾ? ಸೊ ಹೇಗೆ ಎಲ್ಲರೂ ಎಂಜಾಯ್ ಮಾಡಿಕೊಂಡು ಮನೆಗೆ ಬಂದ್ವಿ ಅನ್ನೋದು ಈ ವ್ಲಾಗ್ ಕಂಟಿನ್ಯೂ ಆಗುತ್ತೆ ನೋಡಿ.
ನೋಡಿ ಫ್ರೆಂಡ್ಸ್, ಖುಷಿಗೆ ಅಲ್ಲೇ ತೋರಿಸ್ಕೊಂಡು ಊಟ ತಿನ್ನಿಸ್ತಿದ್ದಾರೆ.
ಯಾರ್ ತೇರ ಸೂಪರ್. ಏ, ನಾನು ಇಟ್ಕೊಳ್ಳಲ್ಲ, ನನ್ನ ಕೈಲೇನು ಇಲ್ಲ, ಹೋಗೋ. ನನಗೆ ಹೋಗಿ ಇವಾಗ ನೀರೊಳಗಡೆ ಬೀಳ್ಬೇಕು. ದುನಿಯಾಕೆ ಸಾರಿ ಮಮ್ಮಿ. ಬುಪ್ಪ, ನೀನು ಈಜಾಡಕ್ ಹೋದಾಗ ನೀನು ಫೋನಲ್ಲಿ ಇಟ್ಟು ಹೋಗ್ತೀಯಾ?
ಇಲ್ಲ, ನೀರಲ್ಲೇ ಹಿಡ್ಕೊಂಡು ಹೋಗ್ತೀನಿ.
ಹೌದಾ? ಎಲ್ಲಿ ಹಿಡ್ಕೊಂತ ಹೇಳಿ ನೀನು?
ಜೋಬಲ್ಲಿ ಹಿಡ್ಕೊಳ್ಳೋ ಫೋನ್ಗಳನ್ನ.
ನೀರೊಳಗಡೆ ಹೋಗ್ತೀನಿ.
ಹೋದಾ?
ಹೋಗಿ ಕೊಟ್ಬಿಟ್ಟು ಹೋಗ್ತೀನಿ.
ಬಟ್ಟೆಗಳೆಲ್ಲ ಚೇರ್ ಚೇರ್ ಮೇಲೆ ಇಟ್ಟಿದ್ದೀನಿ ಬಟ್ಟೆಗಳೆಲ್ಲ.
ಏ, ಹಿಂಗೆ ಬರಕ್ ಹೇಳಕ್ ಆಮೇಲೆ ಹೋಗುವ.
ಈ ಕಡೆ ಮಾವ ದೊಡ್ಡಪ್ಪ ಫಸ್ಟ್ ರೂಮು.
ಅಮ್ಮ, ನಾನು ಹೋಗ್ತೀನಮ್ಮ.
ಇಲ್ಲ, ಅಲ್ಲಿ ಪುನಃ ಕರ್ಕೊಂಡು ಹೋಗ್ತೀನಿ ನೋಡಲ್ಲಿ. ನನಗೆ ಫೋನ್ ಹೋಗೋಣ ಪುನಃ.
ಫೋನಲ್ಲಿ ಇಡ್ಲಾ?
ಎಲ್ಲಿಡ್ಲಿ?
ರೂಮಲ್ಲಿ ಇಟ್ಬಿಟ್ಟು ಬರ್ತೀನಿ. ನೋಡಿ ಫ್ರೆಂಡ್ಸ್, ನಮ್ಮ ಫ್ಯಾಮಿಲಿಯ ದೇವದಾಸ್ ಇವರೊಬ್ಬರೇ ನಮ್ಮ ಫ್ಯಾಮಿಲಿ ದೇವದಾಸ್ ಅಂದರೆ. ನೋಡಿ, ಕುತ್ಕೊಂಡು ಒಬ್ಬರೇ ಒಂಟಿಯಾಗಿ ಅವ್ರ ಗರ್ಲ್ ಫ್ರೆಂಡ್ನ ಜ್ಞಾಪನಿಸ್ಕೊಂಡು ಆಟ ಆಡ್ತಾ ಇದ್ದಾರೆ. ನೋಡಿ, ದೇವದಾಸ್ ದರ್ಶನ್ ಅಣ್ಣ ಅವರು. ನೋಡಿ, ದೇವದಾಸ್ ದರ್ಶನ್ ಅಣ್ಣ ಅವರು. ಇನ್ನು ಆ ಕಡೆ ಎಲ್ಲ ನಮ್ಮ ಫ್ಯಾಮಿಲಿ ಎಲ್ಲ ಆಟ ಆಡ್ತಿದ್ದಾರೆ ನೋಡಿ, ಅಲ್ಲಿ ಅಲ್ಲಿ ಅಲ್ಲಿ. ಏನೋ ನಮ್ಮಮ್ಮ ಅಲ್ಲಿ ಖುಷಿಗೆ ಊಟ ತಿನ್ನಿಸ್ತಾ ಇದ್ದಾರೆ. ಬೋನ್ ಇವಾಗ ನಮ್ಮ ಜೊತೆ ಆಡ್ತಾನೆ. ಬಟ್ ನನ್ನ ಫೋನ್ಗಳಲ್ಲಿ ಇರೋದು ಅನ್ನೋದೇ ಗೊತ್ತಾಗ್ತಿಲ್ಲ ನನಗೆ. ಫಸ್ಟು ಯಾರ ಕೈಲಾದ್ರು ಫೋನ್ ಕೊಟ್ಬಿಟ್ಟು ಆಮೇಲೆ ಬೀಳೋಣ ನೀರೊಳಗಡೆ. ನಿನ್ನೆ ನೋಡಿ ರಾತ್ರಿ ಅಲ್ಲಿವರೆಗೂ ಬರ್ತಿತ್ತು ನೀರು, ನಾನು ಮಲ್ಕೊಂಡಿದ್ದೆ. ಬಟ್ ಇವತ್ತು ಅಲ್ಲೇ ಅದೇ ಲಾಸ್ಟು. ಏನು ಮಾಡ್ತಿದ್ದೀರೋ? ಓಕೆ, ನಮ್ಮಮ್ಮನ ಕೈಲಿ ಫೋನ್ ಕೊಟ್ಬಿಟ್ಟು ನಾನು ನೀರೊಳಗಡೆ ಹೋಗ್ತೀನಿ.
ಸಾಕು, ಇವಕ್ಕಿಲ್ಲ ಆಟ ಆಡಕ್ಕೆ ಇಷ್ಟು ಸಾಕು. ಹಾಯ್ ಖುಷಿ, ಖುಷಿ ಮಾ. ಯಾಯ್ ಯಾಯ್ ಮಡ್ಬಾತು, ಮಡ್ಬಾತ್ ಅದು ಮಡ್ಬಾತು ಮಡ್ಬಾತು. ಇದ್ ನೋಡಿ ಇದು. ಏ, ಮುಖಕ್ಕೆಲ್ಲ ಹಾಕೊಳ್ರೆ ಮುಖಕ್ಕೆ. ಯಪ್ಪ ಜಯಶ್ರೀಲಿ, ಇದ್ ನೋಡಿ ನಮ್ದು.
ಚಿನ್ನ ಬೇಡ ಚಿನ್ನ.
ಖಾಲಿ ಮಾತ್ರ ಪರ್ಮಿಷನ್.
ಬೇಡ.
ಮೋಸ ಮಾಡಬಾರ್ದು, ಎಲ್ಲರಿಗೂ ಹಾಕಿ.
ಆಯ್ತು, ನಿನಗೆಲ್ಲ ಹಾಕ್ಲಿ?
ಎಲ್ಲ ಹಾಕಾಯ್ತು ನನಗೆ.
ನನ್ನ ಹತ್ರ ಹಾಕಿಸ್ಕೊಂಡಿಲ್ವಲ್ಲ. ಯಾರೋ ಯೋಗ ಮಾಡ್ತಾರ ಯಪ್ಪ.
ಯಪ್ಪ ಅಲ್ಲ, ಅದು ಆಂಟಿ.
ಏಯ್, ಆಂಟಿ ಅಂತೆ.
ಇಲ್ಲ.
ಪಾಪ. ಏ ಖುಷಿ, ಖುಷಿ ಮಾ.
ಬಾ ಸ್ವರ್ಗ.
ನೀನಿಲ್ಲದೆ ಆ ಚಂದಿರ ಈ ಕಣ್ಣಲ್ಲಿ ಕಸವಾಗಿದೆ, ಅದನೂದುವ ಉಸಿರಿಲ್ಲದೆ ಬೆಳದಿಂಗಳು ಅಸುನೀಗಿದೆ. ಆಕಾಶದಿ ಕಲೆಯಾಗಿದೆ, ಈ ಸಂಜೆಯ ಕೊನೆಯಾಗಿದೆ, ಈ ಗಾಯ ಹಸಿಯಾಗಿದೆ, ಈ ಗಾಯ ಹಸಿಯಾಗಿದೆ.
ಓಕೆ, ಎಲ್ರದ್ದು ಸ್ನಾನ ಆಗಿ ಫ್ರೆಶ್ ಅಪ್ ಆಗಿದ್ದಾಯ್ತು. ಎಲ್ಲ ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ಕೊತಾ ಇದೀವಿ. ಎಲ್ಲ ಜಿಪ್ ಚಿಕ್ಕ ಚಿಕ್ಕ ಜಿಪ್ ಚಿಕ್ಕ ಜಿಪ್ ಚಿಕ್ಕ ಆಗ್ಬಿಟ್ಟಿದೆ. ರೂಮ್ ಬಿಸಿ ಬಿಸಿ ಆಗಿದೆ. ನಮ್ಮ ಅಕ್ಕ ಏನು ತಮಾಷೆ ಮಾಡ್ತಾಳೆ. ಏನಾಯ್ತು?
ಕಾಳಕ್ಕೋ ಲಿಂಗಕ್ಕೋ ಎಕ್ಕಕ್ಕೋ.
ಏನಾಯ್ತು?
ಅದೇನೋ ಗಾದೆ ಹೇಳಿದ್ರು ಕಣೆ.
ಹಾಕೆ ನಮ್ಮ ಅಮ್ಮಂಗೆ ಹಾಕೆ.
ಹಂಗಲ್ಲ, ಹೆಂಗಿದೆ ಹಿಂಗ ಹಾಕೊಂಬಿಡು.
ಇಲ್ಲಿ ಬೇಡ, ಅಲ್ಲಿ ಕರ್ಕೊಂಡು ಹೋಗ್ಬೇಕಾರೆ ಹಾಕೊಂಡು ಕರ್ಕೊಂಡು ಹೋಗೋಣ.
ಹಿಂಗಿದೆ. ಅವನು ಯಾವ್ದೇಳು ಗಿಚ್ಚಿ ಗಿಲಿ ಕಳಕ ನಿಂಗಕ್ಕೋ ಎಕ್ಕಕ್ಕೋ ಹಂಗಾಡು.
ಅಮ್ಮ ಸೂಪರ್.
ಆಡ್ತೀನಿ ಆಡ್ತೀನಿ ಅಮ್ಮ, ಹಂಗಾಡಮ್ಮ. ಈಗ ನಾನು ಹೇಳ್ಕೊಟ್ಟಲ್ಲ, ಹಂಗಾಡು.
ಅಮ್ಮ, ಅಲ್ಲಿ ಬೀಚಲ್ಲಿ ನಡ್ಕೊಂಡು ಹೋಗ್ಬೇಕಾರೆ ಅದು ಹಾಕಳಮ್ಮ, ಬಿಸಿಲು ತುಂಬಾ.
ಮೈಯೆಲ್ಲ ಕಡಿತಾ?
ಹ್ಞೂ, ನನಗೂ ನನಗೆ ಕಿವಿ ಕಡಿತೈತೆ.
ಕಡಿತಿರ್ಲಿಲ್ಲ ಕಣೆ, ಮಣ್ಣು ಎರ್ಚಿದ್ರು.
ರೂಮು.
ಸುತ್ಕೊಂಡಿದ್ದ ಕಣ.
ಬೀಚ್ ವ್ಯೂ ಅಲ್ಲಿಂದ 2 ರೂಮ್ 3 ರೂಮ್ ಮಾಡಿದ್ವಿ. 1 room, 2 room, 3 room ಅಲ್ಲಿ ಮಾಡಿದ್ವಿ. ಸೊ ಫುಲ್ ತೋರ್ಸೋಕ್ಕಾಗಿಲ್ಲ. ಸೊ ಇದೆ ಎಲ್ಲರೂ ಹೊರಡ್ತಾ ಇದ್ದಾರೆ. ಪ್ಯಾಕ್ ಮಾಡ್ಕೊಂಡಪ್ಪ. ಎಲ್ಲರೂ ಸ್ನಾನ ಮಾಡೋಷ್ಟೊತ್ತಿಗೆ ಫುಲ್ ನೆಲ ತೇವ ತೇವ ಆಗೋಗಿತ್ತು. ಚೆನ್ನಾಯಿತು ಮಲ್ಕೊಳ್ಳೋಕ್ಕೆಲ್ಲ ಫೆಸಿಲಿಟಿ ಓಕೆ, ಚೆನ್ನಾಗಿದೆ. ಎಲ್ರಿಗೂ ಟೋಪಿ ಹಾಕ್ತಾರಲ್ಲ ನಮ್ಮ ಅಕ್ಕ.
ಇನ್ನು ಎಲ್ರಿಗೂ ಬೀಚಲ್ಲಿ ಆಟ ಆಡಿ ತುಂಬಾ ಟಯರ್ಡಾಗಿ ಹೋಗಿತ್ತು. ಆದ್ದರಿಂದ ದೇವಸ್ಥಾನದಲ್ಲೆಲ್ಲ ಊಟ ಮಾಡ್ಕೊಂಡು ಬಂದಿದ್ವಿ. ಆದ್ರೂ ಹೊಟ್ಟೆ ಹಸ್ವಾಗ್ತಿತ್ತು ಅಂತ ಕೆಲವ್ರು ಕಾಫಿ ಕೇಳ್ತಾಯಿದ್ರು, ಕೆಲವ್ರು ಏನಾದ್ರು ತಿನ್ನೋದಕ್ಕೆ ಅಂತ ಕೇಳ್ತಾಯಿದ್ರು. ಇನ್ನು ಸ್ವಲ್ಪ ಜನ ನಾವೆಲ್ಲ ನಮ್ಮ ಫ್ಯಾಮಿಲಿಯವರೇನೆ ಎಲ್ಲರೂ ನಾವು ಬೀಚಲ್ಲಿ ಆಟ ಆಡ್ಬೇಕಾದ್ರೆ ಹೋಗ್ಬಿಟ್ಟು ಪಕ್ಕದ ರೆಸ್ಟೋರೆಂಟಲ್ಲಿ ಹೋಗ್ಬಿಟ್ಟು ಫ್ರೈಡ್ ರೈಸು ಅದು ಇದು ಅಂತೆಲ್ಲ ತಿನ್ಕೊಂಡು ಬಂದಿದ್ದರು. ಆದ್ದರಿಂದ ಸರಿ ಅಂದ್ಬಿಟ್ಟು ನಾನು ಭುವನ್ ಕೂಡ ಹೊಟ್ಟೆ ಹಸ್ವಾಗ್ತಿದೆ ಅಂತ veg fried rice, paneer fried rice ತಿನ್ಕೊಂಬಂದಿದ್ದಂತೆ. ನನಗೂ ಹೊಟ್ಟೆ ಹಸ್ವಾಗ್ತಾಯಿತ್ತು. ಇನ್ನು ಮತ್ತೆ ನಾವು ಜರ್ನಿ ಶುರು ಮಾಡಬೇಕು, ಅಲ್ಲಿ ಸೆಂಟ್ರಲ್ಲಿ ಎಲ್ಲಿ ನಿಲ್ಸೋಕ್ಕಾಗುತ್ತೆ, ಸರಿ ಬೇಡ ಒಂದು ಸ್ವಲ್ಪ ಏನಾದ್ರು ಪಾರ್ಸಲ್ ತೊಗೊಂಡ್ಬಿಡೋಣ ಅಂತ ಬಂದೆ. ಆಲ್ರೆಡಿ ಅಕ್ಕ, ಜಯಶ್ರೀ ಅವರೆಲ್ಲರೂ ತೊಗೊಂಡು ತಿಂತಾಯಿದ್ರು, ಚೆನ್ನಾಗಿದೆ ಅಂತ ಹೇಳಿ ರಿವ್ಯೂ ಕೊಟ್ಟರು. ಸೊ ಹಾಗಾಗಿ ಒಂದೆರಡು ಪನ್ನೀರ್ ವೆಜ್ ಫ್ರೈಡ್ ರೈಸ್ನ ಆರ್ಡ್ರ್ ಮಾಡಿ ತಗೊಂಡೆ. ಇನ್ನು ಅದು ಬಿಟ್ಟರೆ ಇನ್ನು ದೊಡ್ಡಮ್ಮ, ನಮ್ಮ ಅತ್ತೆ ಅವರೆಲ್ಲರೂ ಕೂಡ ಕಾಫಿ ಬೇಕು ಅಂತ ಹೇಳ್ತಾಯಿದ್ರು. ಎಲ್ಲ ಅಲ್ಲೇ ಕೂತ್ಕೊಂಡಿದ್ರು, ನಮಗೋಸ್ಕರನೇ ವೆಯ್ಟ್ ಮಾಡ್ತಿದ್ರು. ಚೆಕ್ಔಟ್ ಆಯಿತು, ಇನ್ನು ರೂಮೆಲ್ಲ ಚೆಕ್ಔಟ್ ಆದಮೇಲೆ ನಾವು ಈ ಕಡೆ ಬಂದಿದ್ದು. ಸೊ ಓಕೆ, ಅಂದರೆ ಜಾಸ್ತಿ ಟೈಮ್ ಸ್ಪೆಂಡ್ ಎಲ್ಲ ಮಾಡೋಕ್ಕಾಗಲಿಲ್ಲ ನಾವು. ಬರೀ ದೇವಸ್ಥಾನ ಇದು ರಾತ್ರಿ ಮಲಗಿರೋದು ಒಂದು ಬಿಟ್ಟರೆ ಜಾಸ್ತಿ ಏನು ಟೈಮ್ ಸ್ಪೆಂಡ್ ಮಾಡೋಕ್ಕಾಗಲಿಲ್ಲ ನಾವು. ಸೊ ಆದರೂ ವ್ಯೂ ಚೆನ್ನಾಗಿದ್ದರಿಂದ ಬೀಚು, ಆದರೆ ಮರಳಲ್ಲಿ ನಡೀದಕ್ಕೆ ಸ್ವಲ್ಪ ಕಷ್ಟ ಆಗ್ತಾಯಿತ್ತು. ಅದರಲ್ಲೂ ಸ್ವಲ್ಪ ಚೆನ್ನಮ್ಮಜ್ಜಿನ ನಡೆಸೋದು ಸ್ವಲ್ಪ ಕಷ್ಟ ಆಗ್ತಿತ್ತು. ಆದರೆ ನಮಗೆ ಅನ್ನಿಸ್ತಾಯಿತ್ತು ಚೆನ್ನಮ್ಮಜ್ಜಿ ನಡೆಯೋಕ್ಕೆ ಚೆನ್ನಮ್ಮಜ್ಜಿ ಕಷ್ಟ ಆಗ್ತಾಯಿದೆ ಅಂತ. ಆದರೆ ಚೆನ್ನಮ್ಮಜ್ಜಿ ಆರಾಮಾಗೇ ನಡ್ಕೊಂಡು ಬಂದರು.
ಓಕೆ, ಆಯಿತು, ಎಲ್ಲ ಇವಾಗ ಚೆಕ್ಔಟ್ ಮಾಡಿಬಿಟ್ಟು ಹೊರಡ್ತಾ ಇದ್ವಿ. ಯಾವ ಕಡೆಯಿಂದ ಹಿಂಗೂ ಹೋಗ್ಬೋದು. ಅದಾ
ಚಪ್ಪಲ್ ಅಜ್ಜಿಗೆ.
ಅಜ್ಜಿಗ
ಬರೀ ಕಾಲಲ್ಲಿ ನಡೀತೈತಲ್ಲ.
ಯಾಕ ಚಪ್ಪಲ್ ಇಲ್ವಾ? ಅಜ್ಜಿ ಚಪ್ಪಲ್
ಅದೇ
ಯಾರಿಗೆ? ಅದು ಗೊತ್ತಿಲ್ಲ ನನಗೆ.
ಆಗಲ್ಲ.
ಉಕ್ಕಿರ್ಬಾರ್ದಾ? ಹಾ, ಹಂಗಿದ್ರಿ ಇವಾಗ ಎಳೆಯಕ್ಕಾಗಲ್ಲ ಅನ್ಸುತ್ತೆ.
ಅಜ್ಜಿ ಅದು ಕಾಯಿ ಗಾಲ್ ಗಾಯ ಇದೆ, ಎಳಿಯಕ್ಕಾಗಲ್ಲ ಹಿಂಗೆ.
ನಡೀರಿ. ಓಕೆ, ಬಾಯ್ ಬಾಯ್.
ಅಲ್ಲ, ಆ ಥರ ಸಣ್ಣದು ಉಂಕಿರ್ಬಾರ್ದು ಕಣ.
ನಮ್ಮಮ್ಮ ನಿಧಾನಕ್ಕೆ ನಡೀತೈತೆ. ಅಮ್ಮಂಗೆ ಡೈಲಿ ವಾಕ್ ಮಾಡಕ್ ಬಿಡಬೇಕಿದ್ರಲ್ಲಿ.
ಇನ್ನು ಹೊರಡ್ಬೇಕಾದ್ರೆ ಎಲ್ಲ ಅವ್ರವ್ರ ಕಾರಿಗೆ ಎಲ್ಲ ಅವ್ರವ್ರ ಐಟಮ್ಸ್ ಏನೇನಿದೆ, ಬ್ಯಾಗ್ಗಳು ಪ್ಯಾಕ್ ಮಾಡಿರೋದಾಗಲಿ ಅದೆಲ್ಲ ಕರೆಕ್ಟಾಗಿ ಇಟ್ಟಿದ್ದಾರಾ ಏನು ಅಂತ ಎಲ್ಲ ಚೆಕ್ ಮಾಡ್ತಾಯಿದ್ರು. ಮತ್ತು ಇನ್ನು ರಕ್ಷಿತ್ ಹೊರಡಬೇಕಾದ್ರೆ ಬಂದು ಕಾರಲ್ಲೇ ಬರ್ತೀನಿ ನಾನು, ಟಿಟಿನಲ್ಲಿ ಹೋಗಲ್ಲ ಅಂತ ಹೇಳ್ತಾ ಇದ್ದ. ತುಂಬ ಅವನಿಗೂ ಈ ಘಾಟ್ ಸೆಕ್ಷನ್ ಹತ್ರ ಎಲ್ಲ ಅಂದರೆ ವಾಮಿಟ್ ಬರೋ ಥರ ಆಗುತ್ತೆ. ಸೊ ಆದ್ದರಿಂದ ಅಮ್ಮ ಬರ್ಬೇಕಾದ್ರೆ ಏನೋ ಜಾಲಿ ಇತ್ತು ಅಂತ ಹೇಳ್ಬಿಟ್ಟು ಜಾಲಿಯಾಗಿ ಬಂದ್ಬಿಟ್ಟ. ಸೊ ಹೋಗ್ಬೇಕಾದ್ರೆ ಅಮ್ಮ ನನ್ಗೆ ಆಗಲ್ಲ ಅಮ್ಮ, ನಾನು ಕಾರಲ್ಲೇ ಬರ್ತೀನಿ ಅಂದ. ಆಗಿದೆ. ಅದಕ್ಕೆ ನಮ್ಮ ಅತ್ತೆ ಇದ್ದಿದ್ದು ಆಶಾರಮ್ಮ ಅವ್ರನ್ನ ಚೆನ್ನಮ್ಮಜ್ಜಿ ಜೊತೆ ಟಿಟಿನಲ್ಲೇ ಕಳಿಸಿದ್ವಿ. ಸೊ ಇವಾಗ ಇನ್ನು ಭುವನ್, ರಿಷಿ ಪ್ರತಿಯೊಬ್ಬರು ಎಲ್ಲರೂ ಬ್ಯಾಗ್ಗಳಾಗಿರ್ಬೋದು ಎಲ್ಲನೂ ಇಲ್ಲೇ ಕಾರ್ನಲ್ಲೇ ಎಲ್ಲನೂ ಹಾಕಿದ್ರು. ಅವ್ರ ಶೂಸು, ಸ್ಲಿಪ್ಪರ್ಸು ಪ್ರತಿಯೊಂದು ಎಲ್ಲ ಇದರಲ್ಲೇ ಇದ್ವು. ಸರಿ ಅಂತ ಹೇಳಿ ಎಲ್ಲನೂ ಪ್ಯಾಕ್ ಮಾಡಿ ಎಲ್ಲ ಕರೆಕ್ಟಾಗಿದೆಯಾ ಏನು ಎತ್ತ ಅಂತೆಲ್ಲ ಚೆಕ್ ಮಾಡಿಕೊಂಡು ಇನ್ನು ಮಾಮ ಅವ್ರ ಕಾರು ನಮ್ಮ ಕಾರು ಎರಡು ಕೂಡ ಇವಾಗ ಹೊರಡ್ತಾ ಇದೆ. ಅದರಲ್ಲಿ ಈ ಪೂನು ಇನ್ನೊಬ್ಬ ಅಣ್ಣನ ಮಗಳು ಅವಳು ನಮ್ಮ ಕಾರಲ್ಲೇ ಬರ್ತೀನಿ ಅಂತ ಹೇಳ್ಬಿಟ್ಟು ಹಠ ಮಾಡ್ತಾಯಿದ್ದೆ. ಅಂದರೆ ಖುಷಿ ಅವಳು ಇಬ್ಬರು ಜೋಡಿ ಅಲ್ವಾ ಯಾವಾಗಲೂ. ಚಾರು ಮತ್ತು ಗಾನು ಇಬ್ಬರು ಜೋಡಿ, ಇವಾಗ ಖುಷಿ ಮತ್ತು ಪೂನು ಇಬ್ಬರು ಒಂದು ಜೋಡಿ. ಒಂದೊಂದು ವರ್ಷ ಕರೆಕ್ಟಾಗಿ ಡಿಫ್ರೆನ್ಸ್ ಇವರಿಗೆ, ಒಂದೊಂದು ವರ್ಷ ಗ್ಯಾಪು. ಇವಾಗ ಸರಿ ಅಂದ್ಬಿಟ್ಟು ನಮ್ಮ ಜರ್ನಿ ಮತ್ತೆ ಶುರು ಮಾಡಿದ್ವಿ ವಾಪಸ್ ಭದ್ರಾವತಿಗೆ.
ಮುಂದೆ ಬರ್ತಿದ್ದಾರೆ ಟಿಟಿಯವರೆಲ್ಲ ಅಲ್ಲಿ ಮುಂದೆ ಹತ್ತಿದ್ರು. ಮುಖ ಫುಲ್ ಟ್ಯಾನ್ ಆಗಿ ಹೋಗ್ತೈತೆ. ಯಪ್ಪಾ, ನಮ್ಮ ಹುಡುಗಿ ಅಂತೂ ಚೆನ್ನಾಗಿ ಕುಣಿದಾಡ್ಬಿಟ್ಲು. ಎಂಜಾಯ್ ಮಾಡಿದ್ಯಾ? ಖುಷಿ ಆಯ್ತಾ? ಹಾಂ? ಚಾರು ಬಿಟ್ಟು ಬಂದ್ಬಿಟ್ಟೆ. ಅಯ್ಯೋ ಆಯ್ತು, ಕುಣ್ದಾಡ, 2 ದಿನದಿಂದ ಕುಣ್ದಾಡೈತಲ್ಲ.
ಪಾಪ ಅಜ್ಜಿ ನಡ್ಸ್ಕೊಂಡೆ ಕರ್ಕೊಂಡು ಹೋಯ್ತಾರಲ್ಲ.
ಓಕೆ, ಇವಾಗ ಟೀ ಬ್ರೇಕ್, ಕಾಫಿ ಬ್ರೇಕ್ ತಗೊಳ್ಳೋಣ ಅಂತ. ಒಂದು ಸ್ಟ್ರಾಂಗ್ ಕಾಫಿ ಕುಡ್ಬಿಟ್ಟು ಹೊರಟ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಕಾಫಿ ನಿಲ್ಲಿಸಿದ್ವಿ. ಟಿಟಿ ಅವರೆಲ್ಲ ಮುಂದೆ ಹೋಗ್ಬಿಟ್ಟಿದ್ದಾರೆ. ಅವರೆಲ್ಲ ಒಂದು ಕಡೆ ನಿಲ್ಸ್ಕೊಂಡು ತೊಗೊಂಡು ಹೋಗ್ತಾರೆ. ನಮ್ಮ ಕಡೆ ನಮ್ಮದು ಮತ್ತು ದೊಡ್ಡಮ್ಮ ಅವರೆಲ್ಲ ನಿಲ್ಸಿದ್ವಿ ಒಂದು ಕಡೆ. ಖುಷಿ ಮಲ್ಕೊಂಡ್ಬಿಟ್ಟಿದ್ದಾಳೆ, ಅದಕ್ಕೋಸ್ಕರ ನಾನು ಕೂಡ ಇಳ್ದಿಲ್ಲ ಕೆಳಗೆ. ಎಲ್ಲರೂ ಚೆನ್ನಾಗಿ ಡೀಪಾಗಿ ನಿದ್ದೆ ಮಾಡ್ತಾಯಿದ್ರು.
ಖುಷಿ ಮಲಗಿದಾಳೆ, ಖುಷಿ ಮಲಗಿದಾಳಪ್ಪ. ದೊಡ್ಡಮ್ಮರೆಲ್ಲ ಹೋಗ್ತಾ ಇದ್ದಾರೆ, ಇಲ್ಲೇ ತಂದು ಕೊಡ್ತಾರೆ ಏನೋ ನೋಡೋಣ. ನೀವು ಹೋಗು ರಕ್ಷಿ, ನಿಂಗೆ ಬೇಡ ಕಾಫಿ? ಅಮ್ಮ ನಿನಗೆ ಏನು?
ಅಯ್ಯ ಸಾರಿ, ಕೊಡ್ಸಲ್ಲ.
ಏನಂತೆ?
ಐಸ್ ಕ್ರೀಮ್ ಅಂತೆ.
ಐಸ್ ಕ್ರೀಮಾ?
ಆಗಲ್ಲ.
ಹಾಂ, ಬರ್ತೀನಿ.
ಬೀಚಲ್ಲಿ.
ಪಾಪ ಮಲಗಿದಾಳೆ. ಕಾಫಿ ಕುಡಿದ್ಮೇಲೆ ನಮ್ಮ ಜರ್ನಿ ಮತ್ತೆ ಶುರು ಮಾಡಿದ್ವಿ. ಆಮೇಲೆ ಆಲ್ಮೋಸ್ಟ್ ಮತ್ತೆ ಸಾಗರ ಬಂದ್ವಿ. ಸಾಗರ ಬರ್ತಿದ್ದಾಗೆ ರಿಷಿ ಮಧ್ಯಾಹ್ನ ನಾವಾದರೂ ಹೋಟೆಲಲ್ಲಿ ಅದು ಇದು ಅಂತ ತಿಂದ್ಬಿಟ್ವಿ. ಅವನು ನಮ್ಮ ಕೈಗೆ ಸಿಕ್ಕಿರಲಿಲ್ಲ. ಅಲ್ಲಿ ಎಲ್ಲೋಗಿದ್ನೋ ಗೊತ್ತಿಲ್ಲ. ಅದರಿಂದ ಅವನಿಗೆ ಫ್ರೈಡ್ ರೈಸ್ ಅವ್ನಿಗೇನು ತಿಂದಿರಲಿಲ್ಲ, ನಾವಾದರೂ ತಿಂದಿದ್ವಿ ತಗೊಂಡು. ಅದರಿಂದ ಅವ್ನಿಗೆ ಹೊಟ್ಟೆ ಹಸ್ವಾಗ್ತದೆ, ನಂಗೆ ಊಟ ಬೇಕಾ ಅಂತ ಹೇಳ್ತಾನೆ ಇದ್ದ ಫೋನ್ ಮಾಡಿ ಫೋನ್ ಮಾಡಿ. ಅದಕ್ಕೆ ಇವಾಗ ಊಟಕ್ಕೆ ಅಂತ ನಿಲ್ಲಿಸಿದ್ದೀವಿ.
ನೋಡಿ ಫ್ರೆಂಡ್ಸ್, ಯಾರೋ ನನ್ನ ಚಪ್ಪಲಿ ಕದ್ಬಿಟ್ಟಿದ್ದಾರೆ. ನನ್ನ ಚಪ್ಪಲಿ ಇಲ್ಲ.
ಇಲ್ವಾ?
ಕದ್ದಿಲ್ಲ, ಬಿಟ್ಟು
ನೋಡಿ ಫ್ರೆಂಡ್ಸ್,
ಏಕೆ?
ಬಂದಿರೋದು.
ಚಪ್ಪಲಿ ಯಾರೋ ರಕ್ಷಿತ್ ಬಿಟ್ಟು ಬಂದ್ಬಿಟ್ಟಿದ್ದಾನೆ.
ರಕ್ಷಿತ್ ಅಲ್ಲ, ಭುವನ. ಉದ್ರೆ.
ಇವರಿಬ್ರು ಜಗಳ ಆಡ್ಕೊಂಡು ನನ್ನ ಚಪ್ಪಲಿ ಬಿಟ್ಟು ಬಂದು ನನಗೆ ಬರೀ ಕಾಲಲ್ಲಿ ನಡಿಯಂಗ್ ಮಾಡಿದಾರೆ.
ಹಾ,
ನೋಡಿ ಫ್ರೆಂಡ್ಸ್, ಎಂತ ಕೆಲಸ ಮಾಡಿದ್ದಾರೆ.
ಇಟ್ಕೊ. ನಮ್ಮ ದೊಡ್ಡಮ್ಮ ದೊಡ್ಡಪ್ಪ ಅಂತೂ ಪೀಸ್ಫುಲ್ಲಾಗಿ ಹೇಳ್ತಿದ್ದಾರೆ, ಬೇಡ ಮನೆಗೆ ಹೋಗಿ ಏನಾದ್ರು ಒಂಚೂರು ಅಡುಗೆ ಮಾಡ್ಕೊಂಡ್ರಾಗುತ್ತೆ, ಯಾರು ಇಲ್ಲಿ ಊಟ ಮಾಡೋಕೆ ಹೋಗಬೇಡ್ರಿ ನಡೀರಿ ಅಂತ. ಆದರೆ ನಾವು ಅಂದ್ಕೊಂಡ್ವಿ ಆಗಲೇ 10 ಗಂಟೆ ಆಗಿದೆ ಟೈಮು, ಇನ್ನು ಸಾಗರದಲ್ಲಿದ್ದೀವಿ, ಮನೆಗೆ ಹೋಗೋಷ್ಟಕ್ಕೆ 11:30 12 ಗಂಟೆ ಆಗುತ್ತೆ, ಅವಾಗ ಹೋಗಿ ಏನು ಅಡುಗೆ ಮಾಡೋದು, ಬೇಡ ಇಲ್ಲೇ ಏನಾದ್ರು ಲೈಟಾಗಿ ಊಟ ಮಾಡ್ಕೊಂಡು ಬೇಡ ಅಂದ್ಬಿಟ್ಟು ಎಲ್ಲರೂ ಊಟ ಮಾಡೋಕೆ ಹೋಗಲಿಲ್ಲ. ನಾನು ಊಟ ಮಾಡಲಿಲ್ಲ, ಯಾಕೆಂದರೆ ನಾನು ಫ್ರೈಡ್ ರೈಸ್ ತಿಂದಿದ್ದರಿಂದ ಅದೇ ಹೊಟ್ಟೆ ತುಂಬ ಆಗಿತ್ತು. ಆದ್ದರಿಂದ ಸ್ವಲ್ಪ ಲೈಟಾಗಿ ಸೋಮ್ ಮತ್ತು ಅಕ್ಕನೂ ಊಟ ಬೇಡ ಅಂತ ಇದ್ರು. ಸುಮಾರು ಜನ ಮಾತ್ರ ಅಜ್ಜಿ ಅತ್ತೆ ಈ ಥರ ಎಲ್ಲ ಇರೋರು ಊಟ ಮಾಡಿದ್ರು.
ಫೋನ್ಗೆ ಗ್ಯಾರಂಟಿ ಇಲ್ಲ ವಾಪಸ್ ಸಿಗುತ್ತೆ ಅಂತ. ನಿಮ್ಮ ಫೋನ್ ಸಿಗುತ್ತೆ. ಎಲ್ಲಿ ಮಕ CCTV.
ಇವಾಗ ಆಲ್ಮೋಸ್ಟ್ 11:45 ರೀಚ್ ಆದ್ವಿ ಎಲ್ರೂ. ದೊಡ್ಡಮ್ಮ ಮನೆ ಹತ್ರನೇ ಬಂದ್ವಿ. ಇನ್ನು ಬರ್ತಿದ್ದಾಗೆ ಎಲ್ರೂ ರಂಗೇನಹಳ್ಳಿಗೆ ಹೊರಡ್ತೀನಿ ಅಂತ ಹೇಳ್ತಾಯಿದ್ರು. ಬೇಡ ಅಷ್ಟೊತ್ತಿನಲ್ಲಿ ಏನಕ್ಕೆ ಹೊರಡ್ತೀರಾ ಬೇಡ ಅಂತ ಹೇಳ್ತಾಯಿದ್ರು. ಆದರೂ ಇಲ್ಲ ಟೈಮ್ ಆಗಿಬಿಡುತ್ತೆ ಇನ್ನು ಹೊರಡ್ತೀವಿ ಅಂತ. ಇನ್ನು ಜೈಶ್ರೀ ಮತ್ತು ಅಕ್ಕ ನಮ್ಮ ಭಾವ ಅವರು ಕೂಡ ಅವರ ಆಟೋನಲ್ಲಿ ಅವರು ಕೂಡ ಮನೆಗೆ ಹೊರಟರು. ಇನ್ನು ನಾವೇನು ದೊಡ್ಡಮ್ಮ ಮನೆ ಒಳಗಡೆ ಹೋಗೋಕೆ ಹೋಗಲೇ ಇಲ್ಲ. ಸರಿ ಇನ್ನೇನು ಹೋಗಿ ಮಲ್ಕೊತೀವಿ, ಆಗಲೇ 12 ಗಂಟೆ ಆಗ್ಬಿಟ್ಟಿದೆ ಅಂತ ಹೇಳಿದೆ. ನನ್ನ ಜೊತೆಗೆ ಬರ್ತಿದ್ದಾಗೆ ಮತ್ತೆ ಒಂದು ನೆನಪುಗಳು ಏನು ಗೊತ್ತಾ, ಬರೋದು ಕರೆಕ್ಟಾಗಿ ನೋಡಿ ಅದೇ ಟೈಮ್ 12 ಗಂಟೆ. ಅವತ್ತಿಗೆ 15 ದಿನ ಕರೆಕ್ಟಾಗಿ ಅಮ್ಮಂಗೆ ಹುಷಾರಿಲ್ದಲೆ ಅಮ್ಮಂದು ಸಾವಾಗಿದ್ದು. ಅದೇ ಟೈಮಿಂಗ್ಸು ಕರೆಕ್ಟಾಗಿ ಅದೇ ಟೈಮಿಂಗ್ಸಿಗೆ ನಮ್ಮ ಮನೆಗೆ ಎಂಟ್ರಿ ಕೊಟ್ಟಿದ್ದು. ಸೊ ಅದೊಂಚೂರು ಫೀಲ್ ಆಗ್ತಾಯಿತ್ತು ಒಂದು ಸ್ವಲ್ಪ, ಅಯ್ಯೋ ಇದೇ ಟೈಮ್ ಅಲ್ವಾ ಅಂತ ಹೇಳ್ಕೊಂಡು ಅದೇ ಬೇಜಾರಲ್ಲೇ ಆಮೇಲೆ ಹೋಗಿ ಒಂದು ಸ್ವಲ್ಪ ಹೊತ್ತು ನಿದ್ದೆ ಬರಲೇ ಇಲ್ಲ. ಒಂದು 2 ಅವರ್ಸ್ ನಂಗೆ ಒಂದು 2 ಗಂಟೆವರೆಗೂ ನಿದ್ದೆ ಬರಲಿಲ್ಲ. ತುಂಬ ಜರ್ನಿ ಮಾಡಿ ಬಾಡಿ ಪೇಯ್ನ್ ಆಗ್ತಾಯಿದ್ರು ಕೂಡ ನನಗೆ ಆ ನಿದ್ದೆ ಬರಲಿಲ್ಲ. ಇನ್ನು ಬೆಳಗ್ಗೆ ಎದ್ದು ತಕ್ಷಣ ಮತ್ತೆ ಸೋಮ್ ಅಂತ ಇದ್ರು, ನಾನು ಇದು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ ಅಂತ ಹೇಳ್ತಾಯಿದ್ರು. ಇಲ್ಲಿದ್ದಾಗೆಲ್ಲ ಅವರು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋದು ಮಿಸ್ ಮಾಡೋದೇ ಇಲ್ಲ. ಹಾಗೆ ನಾನು ಹೇಳಿದೆ, ಖುಷಿನೂ ಕರ್ಕೊಂಡೋಗಿ ದೇವಸ್ಥಾನಕ್ಕೆ ನಾವು ಹೋಗೇ ಇರಲಿಲ್ಲಲ್ಲ 15 ಡೇಸಿಂದ, ಅಂದರೆ ಈ ಥರ ಹತ್ರ ಇರೋ ದೇವಸ್ಥಾನಕ್ಕೆ ಗೋಕರ್ಣಕ್ಕೆ ಬಿಟ್ಟರೆ. ಅದರಿಂದ ಹೇಳಿದೆ. ಸೊ ಖುಷಿ ಕರ್ಕೊಂಡು ಹೋಗ್ತೀನಿ ಅಂದರು. ಅವಳಿಗೆ ಹಾಲು ಕುಡಿಸ್ಬಿಟ್ಟು, ಸ್ನಾನ ಮಾಡಿಸಿ ಅವಳಿಗೆ ಹಾಲು ಕುಡಿಸಿ ಕಳಿಸ್ತಾ ಇದ್ದೀನಿ, ಖಾಲಿ ಹೊಟ್ಟೆಲೇ ಯಾಕೆ ಕಳಿಸೋದು ಅಂತ. ಇನ್ನು ಸೋಮ್ ಬಂದು ನಾನು ಏನು ತಿಂಡಿ ಮಾಡಲಿ ಅಂತ ಕೇಳ್ತಾ ಇದ್ದೆ. ಅಂದರೆ ತಿಂಡಿ ತಿಂದು ಹೋಗ್ತೀರಾ ದೇವಸ್ಥಾನಕ್ಕೆಲ್ಲ ಬಂದು ತಿಂತೀರಾ ಅಂತ. ಅದಕ್ಕೆ ಅವರು ಇಲ್ಲ ಬಂದೇ ತಿಂತೀನಿ, ನಾನು ಅಷ್ಟರಲ್ಲಿ ಹೋಗಿ ಬಂದುಬಿಡ್ತೀನಿ ಅಂದರು. ಸೊ ಅಪ್ಪ ಮಗಳನ್ನಿಬ್ರು ಕಳಿಸ್ಕೊಟ್ಟು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಹಾಗೆ ತಿಂಡಿಗೂ ರೆಡಿ ಮಾಡ್ತಾಯಿದ್ದೆ. ಸೊ ತಿಂಡಿ ಬಂದು ಇವತ್ತು ಚಪಾತಿ ಮತ್ತು ಟೊಮೊಟೊ, ತುಂಬ ಟೊಮೊಟೊ ಇದ್ವು. ಸೊ ಆ ಕಾರ್ಯಕ್ಕೆ ಅಂತ ತರಿಸಿದ್ದು ಟೊಮೊಟೊ, ಈರುಳ್ಳಿ ಎಲ್ಲ ಜಾಸ್ತಿ ಇತ್ತು. ಸೊ ಅದಕ್ಕೆ ಅದು ಟೊಮೊಟೊ ಗೊಜ್ಜು ಥರ ಮಾಡಿಬಿಟ್ಟು ಚಪಾತಿ ಮಾಡಿಬಿಡೋಣ ಅಂತ ಪ್ಲ್ಯಾನ್ ಮಾಡಿಕೊಂಡು ಚಪಾತಿ ಹಿಟ್ಟನ್ನ ಕಲಸಿಟ್ಟಿದ್ದೆ ಆಲ್ರೆಡಿ. ಸೊ ಸೋಮ್ ಬಂದಮೇಲೆ ಚಪಾತಿನ ಬಿಸಿ ಬಿಸಿ ಮಾಡೋಣ ಅಂತ, ಅಂದರೆ ಬರೋ ಮೂಮೆಂಟಲ್ಲಿ ಮಾಡೋಣ ಅಂತ ಅಂದ್ಕೊಂಡು ಸುಮ್ಮನೆ ಆದೆ. ಹೀಗಿತ್ತು ನಾವೆಲ್ಲರೂ ಹೋಗಿ ಬಂದಿದ್ದು. ಒಟ್ಟಿನಲ್ಲಿ ಅದೇ ಫ್ಯಾಮಿಲಿ ಜೊತೆ ಬೆರ್ತಾಗ ಒಂಚೂರು ಏನೂ ಗೊತ್ತಾಗೋದಿಲ್ಲ, ಅಮ್ಮ ಇಲ್ಲೇ ಎಲ್ಲೋದ್ರೆ ನಮ್ಮ ಜೊತೆ ಅಂತ ಅನಿಸ್ತಾ ಇತ್ತು. ಆದರೆ ಒಬ್ಬಂಟಿಯಾಗಿದ್ದಾಗ ಖಂಡಿತ ನನಗೆ ಅದು ಆ ಯೋಚನೆ, ಆ ಫೀಲು ಗೊತ್ತಾಗುತ್ತೆ. ಏನೂ ಮಾಡೋಕ್ಕಾಗಲ್ಲ, ದಿನಗಳು ಕಳೀಲೇಬೇಕು, ಇರೋರಿಗೋಸ್ಕರ ಬದುಕಲೇಬೇಕು ಅಷ್ಟೇ ಅಲ್ವಾ. ಸೊ ಇಷ್ಟು ಹೇಳ್ತಾ ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಇವತ್ತಿನ ವ್ಲಾಗ್ ಏನಾದರೂ ನಿಮ್ಗೆ ಇಷ್ಟ ಆದರೆ like, share, comment and subscribe ಮಾಡ್ಕೊಂಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಇನ್ನೊಂದು ನಾನು ಹೊಸ ವ್ಲಾಗ್ನೊಂದಿಗೆ ಸಿಗ್ತೀನಿ. Thank you for watching. Bye.